ದಿನ್ನೆ ಮೇಗಳ ಮಾರಮ್ಮನ ಸಿಡಿ ಉತ್ಸವ ಮೊಳಕಾಲ್ಮೂರು ಸುದ್ದಿ. ಮೊಳಕಾಲ್ಮೂರು ತಾಲೂಕಿನ ನಾಗಸಮುದ್ರ ಗ್ರಾಮದಲ್ಲಿ ಸುಮಾರು ವರ್ಷಗಳಿಂದ ಸಿಡಿ ಮಹೋತ್ಸವ ವಿಜೃಂಭಣೆಯಿಂದ ನಡೆಯುತ್ತಾ ಬರುತ್ತಿದೆ. ಸಿಡಿ ಮಹೋತ್ಸವ ಕಾರ್ಯಕ್ರಮಕ್ಕೆ ಆಂಧ್ರಪ್ರದೇಶದ ಹಾಗೂ ಕರ್ನಾಟಕದ ಸಾವಿರಾರು ಭಕ್ತರು ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು. ಮಂಗಳವಾರ ಇಪ್ಪತ್ತೆರಡು ನಾಲ್ಕು ಎರಡು ಸಾವಿರ ಇಪ್ಪತ್ನಾಲ್ಕರಂದು ಮಾರಮ್ಮ ಮೂರ್ತಿಗೆ ಗಂಗಾಪೂಜೆ ಕಾರ್ಯಕ್ರಮ ನಡೆಸಿ ಶುದ್ಧೀಕರಿಸಿ ಡೋಳು ಉರುಮೆ ಟಮಟೆಗಳಿಂದ ಬೆಳಗ್ಗೆ ಐದು ಗಂಟೆಗೆ ಮೆರವಣಿಗೆ ಕುಣಿತ ಮೇಳ ಮೆರವಣಿಗೆಯೊಂದಿಗೆ ಸಕಲ ಭಕ್ತರೊಂದಿಗೆ ಉಡಿ ತುಂಬುವುದು. ಭಕ್ತರು ತಮ್ಮ ಇಷ್ಟಾರ್ಥಗಳನ್ನು ನೆರವೇರಿಸಲು ಹೂವು ಹಾಗೂ ಬೆಲ್ಲದಿಂದ ಹರಕೆಯನ್ನು ತೀರಿಸಿಕೊಳ್ಳುತ್ತಾರೆ. ಅನೇಕ ವರ್ಷಗಳಿಂದ ಮಕ್ಕಳಾಗದ ಜನರಿಗೆ ಮಕ್ಕಳಾಗಿರುವ ಉದಾಹರಣೆಗಳು ಸಮೇತ ಇದೆ. ಭಕ್ತಿ ಭಾವದಿಂದ ಬೇಡಿಕೊಂಡ ಸಕಲ ಭಕ್ತರಿಗೆ ಇಷ್ಟಾರ್ಥಗಳನ್ನು ನೆರವೇರಿಸಿದ ತಾಯಿ ಎಂದು ಹರಕೆಯನ್ನು ತೀರಿಸಿಕೊಳ್ಳುತ್ತಾರೆ. ಸಾಯಂಕಾಲ ನಾಲ್ಕೂವರೆ ಗಂಟೆಗೆ ಸಿಡಿ ಮಹೋತ್ಸವ ಕಾರ್ಯಕ್ರಮವು ಬಹಳ ಅದ್ದೂರಿಯಾಗಿ ಜರುಗಿತು.
ಶ್ರೀ ದಿನ್ನೆ ಮೇಗಳ ಮಾರಮ್ಮ ದೇವಸ್ಥಾನ ಸಮಿತಿಯ ಮುಖಂಡರುಗಳಾದ ಅಡಿವಿ ಮಾರಪ್ಪ, ಎಸ್ ಟಿ ತಿಪ್ಪೇಸ್ವಾಮಿ, ಎಸ್ ನಾಗೇಂದ್ರಪ್ಪ, ಗೋವಿಂದಪ್ಪ, ಗಿಡ್ಡಯ್ಯ, ಯರಿಸ್ವಾಮಿ ಮುಳ್ಳೋಬಯ್ಯ, ದಾಸರಯ್ಯ ಹುಲಯ್ಯ, ಪೂಜಾರಿ ಸಣ್ಣನಿಂಗಯ್ಯನವರು ಉಸ್ತುವಾರಿ ವಹಿಸಿ ಕಾರ್ಯಕ್ರಮ ನೆರವೇರಿಸಿ ಕೊಡುತ್ತಾರೆ. ಸಿಡಿ ಮಹೋತ್ಸವ ಕಾರ್ಯಕ್ರಮದಲ್ಲಿ ನಮ್ಮ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ತಿಪ್ಪಮ್ಮ ಹನುಮಯ್ಯ ಹಾಗೂ ಗ್ರಾಮದ ಸದಸ್ಯರು ಹಾಗೂ ನೂರಾರು ಭಕ್ತಾದಿಗಳು ಭಾಗವಹಿಸಿದ್ದರು.
ఇక్కడ చూడు, ఇక్కడ నోనికి మొక్కుదా పోదామండి.